ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಂ. ಪರಮದಯಾಮಯನು ಕರುಣಾನಿಧಿಯೂ ಆದ ನಮ್ಮೆಲ್ಲರನ್ನು ಸೃಷ್ಟಿಸಿರುವ, ನಮ್ಮೆಲ್ಲರನ್ನು ಪರಿಪಾಲಿಸುತ್ತಿರುವ ನಮ್ಮೆಲ್ಲರ ಸೃಷ್ಟಿಕರ್ತನ ಒಡೆಯನ ನಾಮದಿಂದ ಸಕಲ ಸ್ತುತಿ ಸ್ತೋತ್ರಗಳು ನಮ್ಮೆಲ್ಲರ ಸೃಷ್ಟಿಕರ್ತನಿಗೆ ಮೀಸಲು. ಅವನ ಅನುಗ್ರಹಗಳು ಜಗತ್ತಿನಲ್ಲಿ ಒಳಿತಿನ ಸಂಸ್ಥಾಪನೆ ಮತ್ತು ಕೆಡುಕಿನ ನಿರ್ಮೂಲನಕ್ಕಾಗಿ ಆಗಮಿಸಿದ ಎಲ್ಲ ಪ್ರವಾದಿಗಳ ಮೇಲೆ, ಮಹಾಪುರುಷರ ಮೇಲೆ, ಸಜ್ಜನರ ಮೇಲೆ ಸದಾ ವರ್ಷಿಸುತ್ತಿರಲಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಸದ್ಭಾವನಾ ಮಂಚ್ ಇದರ ರಾಷ್ಟ್ರೀಯ ಸಂಚಾಲಕರು ಆಗಿರುವಂತಹ ಪ್ರೊಫೆಸರ್ ಎಂಜಿನಿಯರ್ ಮೊಹಮ್ಮದ್ ಸಲೀಂ ಸಾಹಬ್ರವರೇ, ಈ ಕಾರ್ಯಕ್ರಮದ ವಿಶೇಷ ಅತಿಥಿ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿಯವರೇ, ಸದ್ಭಾವನಾ ವೇದಿಕೆ Bhatkal ಇದರ ಅಧ್ಯಕ್ಷರಾದ ಗೌರವಾನ್ವಿತ ಸತೀಶ್ ಕುಮಾರ್ ರವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಹಿರಿಯರೇ, ಪ್ರೀತಿಯ ಸಹೋದರಿಯರೇ, ಸಹೋದರರೇ, ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ. ಸದ್ಭಾವನಾ ಮಂಚ್ ಎಂಬುದು ನಮ್ಮ ದೇಶದ ಉದ್ದಗಲಕ್ಕೂ ಕಾರ್ಯಾಚರಿಸ್ ಕಾರ್ಯಾಚರಿಸುತ್ತಿರುವಂತಹ ಸೌಹಾರ್ದತೆಯನ್ನು ಬಲಪಡಿಸುವುದಕ್ಕಾಗಿ, ಸಾಮರಸ್ಯವನ್ನು ಬಲಪಡಿಸುವುದಕ್ಕಾಗಿ, ಜನರ ಮಧ್ಯೆ ಇರುವ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದಕ್ಕಾಗಿ, ಒಂದು ಒಳ್ಳೆಯ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣದ ಬಹಳ ದೊಡ್ಡ ಕನಸುಗಳೊಂದಿಗೆ ಈ ದೇಶದ ಉದ್ದಗಲಕ್ಕೂ ಈ ವೇದಿಕೆ ಕಾರ್ಯಾಚರಿಸ್ತಾ ಇದೆ. ಸಣ್ಣ ಸಣ್ಣ ವೇದಿಕೆ ಇದು. ನಮ್ಮ ನಮ್ಮ ಪ್ರದೇಶಗಳಲ್ಲಿ, ನಮ್ಮ ನಮ್ಮ ಮೊಹಲ್ಲಾಗಳಲ್ಲಿ, ನಮ್ಮ ಊರಿನ ಸಾಮರಸ್ಯವನ್ನು ಹೇಗೆ ಕಾಯ್ದುಕೊಳ್ಳಬಹುದು, ನಮ್ಮ ಊರಿನಲ್ಲಿ ಅಶಾಂತಿ ಉಂಟಾಗದಂತೆ ನಾವೇನು ಕೆಲಸ ಮಾಡಬಹುದು, ಹೇಗೆ ನಮ್ಮ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸಬಹುದು ಎಂಬುದಕ್ಕಾಗಿ ಕಟ್ಟಿಕೊಂಡಿರುವಂತಹ ವೇದಿಕೆ ಇದು. ಈ ವೇದಿಕೆಯ ಮೂಲಕ, ಈ ವೇದಿಕೆಯಿಂದ ನಾವು ಬಯಸುತ್ತಿರುವುದು ಒಳ್ಳೆಯ ಸಮಾಜ, ಅಭಿವೃದ್ಧಿ ಇರುವ, ನೆಮ್ಮದಿ ಇರುವ, ಬಹಳ ಸಂತೃಪ್ತಿಯಿಂದ ಬದುಕುವ ಒಂದು ಒಳ್ಳೆಯ ಸಮಾಜ ನಮ್ಮ ಎದುರಿನಲ್ಲಿರಬೇಕು. ಸಂಶಯಗಳಿಂದ ಮುಕ್ತವಾದ, ಭ್ರಮೆಗಳಿಂದ ಮುಕ್ತವಾದ, ವಾಸ್ತವಿಕತೆ ಏನು ಎಂದು ತಿಳಿಯುವ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕು ಎಂಬುದು ಈ ವೇದಿಕೆಯ ಉದ್ದೇಶ ಆಗಿದೆ. ನಮ್ಮ ಸಮಾಜದ ಬಹಳ ದೊಡ್ಡ ಶಾಪ ಏನೆಂದರೆ, ಈ ಸಮಾಜ ವ್ಯಾಲ್ಯೂಸ್ಗಳಿಲ್ಲದ ಸಮಾಜ.
ಅಥವಾ ವ್ಯಾಲ್ಯೂಸ್ಗಳಿಗೆ ಬೆಲೆಯೇ ಇಲ್ಲದ ಸಮಾಜ. ಯಾವುದನ್ನು ಕೆಲವು ವರ್ಷಗಳ ಹಿಂದೆ ಯಾವ ಕೆಲಸ ಮಾಡಿದ್ರೆ ಅದನ್ನು ಅಪರಾಧ, ಅಧರ್ಮ, ಪಾಪ ಅಂತ ಎಲ್ಲ ಜನ ಗುರುತಿಸ್ತಾ ಇದ್ರು. ಇವತ್ತು ಆ ಕೆಲಸಗಳು ನಿಮ್ಮ ಸ್ಟೇಟಸ್ನ ಸಿಂಬಲ್ ಆಗ್ತಾ ಇದೆ. ಯಾವ ಕೆಲಸ ಮಾಡಿದ್ರೆ ನಿಮ್ಮನ್ನು ವರ್ಷಗಳಿಗಿಂತ ಹಿಂದೆ ನೀವು ಕ್ರಿಮಿನಲ್ಸ್ಗಳು, ಅಪರಾಧಿಗಳು, ಅಧರ್ಮಿಗಳು ಅಂತ ಸಮಾಜ ಗುರುತಿಸ್ತಾ ಇತ್ತು, ಇವತ್ತು ಆ ಕೆಲಸ ಮಾಡಿದ್ರೆ ನೀವು ಸಮಾಜದಲ್ಲಿ ಲೀಡರ್ಸ್ಗಳಾಗ್ತೀರಿ. ನಿಮ್ಮನ್ನು ಸಮಾಜ ನಾಯಕರು ಅಂತ ಗುರುತಿಸ್ತದೆ. ನಾಯಕ ಅಂದರೆ ಲೀಡರ್ಶಿಪ್ನ ಕ್ವಾಲಿಟಿ, ಸಮಸ್ಯೆಗಳನ್ನು ಪರಿಹರಿಸುವವ ಅಂತ. ಎಂತಹ ಸಂಕೀರ್ಣ ಸಮಸ್ಯೆಗಳನ್ನು ಯಾರು ಪರಿಹರಿಸ್ತಾರೆ, ಅದಕ್ಕೆ ಪರಿಹಾರದ ದಾರಿಗಳನ್ನು ಕಂಡುಕೊಳ್ಳುತ್ತಾರೆ, ಅವರನ್ನು ಒಳ್ಳೆಯ ಲೀಡರ್ ಅಂತ ನಾವು ಕಲ್ತದ್ದು, ಇಲ್ಲಿಯ ತನಕ ನಾವು ಕಲ್ತದ್ದು ಹಾಗೆ. ಆದರೆ ಇವತ್ತು ಯಾರು ಸಮಸ್ಯೆಗಳನ್ನು ಸೃಷ್ಟಿಸ್ತಾರೆ ಅವರು ಲೀಡರ್ಸ್ಗಳಾಗ್ತಾ ಇದ್ದಾರೆ. ಹೇಟ್ ಸ್ಪೀಚಿನ ಕಾಲ ಇದು. ಹೇಟ್ ಸ್ಪೀಚ್ ಮಾಡಿದವರು, ಅದಕ್ಕಾಗಿ ಸ್ಪರ್ಧೆ ನಡೀತಾ ಇದೆ ಸಮಾಜದಲ್ಲಿ. ಹೇಟ್ ಸ್ಪೀಚಿನಲ್ಲಿ ಸ್ಪರ್ಧೆ ನಡೀತಾ ಇದೆ. ಹೇಟ್ ಸ್ಪೀಚ್ ಮಾಡಿದ್ರೆ ನೀವು ಎಂ ಪಿಗಳಾಗ್ತೀರಿ, ಮಂತ್ರಿಗಳಾಗ್ತೀರಿ, ಮುಖ್ಯಮಂತ್ರಿಗಳಾಗ್ತೀರಿ. ನಿಮ್ಮ ಅರ್ಹತೆ ಅದು. ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಲಿಕ್ಕೆ ಇವತ್ತಿನ ಸಮಾಜದಲ್ಲಿರುವ ಅರ್ಹತೆ ಅದು ಹೇಟ್ ಸ್ಪೀಚ್ ಮಾಡೋದು. ವಿಪರೀತವಾಗಿ, ಅತ್ಯಂತ ನಿಕೃಷ್ಟವಾಗಿ ಮಾತಾಡುವುದು. ನಾವು ನಮ್ಮ ಯುವಕರೆಲ್ಲ ಸರಿ ಇಲ್ಲ ಅಂತ ಹೇಳ್ತಾ ಇರ್ತೇವೆ. ನನ್ನ ಅಭಿಪ್ರಾಯ, ಯುವಕರಿಗೆ ಮಾದರಿಗಳಂತ ಬೇಕಲ್ಲ ಸಮಾಜದಲ್ಲಿ. ಯುವಕರು ಸರಿಯಾಗಬೇಕಾದರೆ, ಅವರು ಒಳ್ಳೆಯವರಾಗಬೇಕಾದರೆ ಅವರಿಗೆ ಸಮಾಜದಲ್ಲಿ ಮಾದರಿಗಳು ಬೇಕು. ನಮ್ಮ ಯುವಕರು ಯಾರನ್ನು ನೋಡಿ ಒಳ್ಳೆಯವರಾಗಬೇಕು? ಯಾವ ರಾಜಕೀಯ ನಾಯಕನನ್ನು, ಲೀಡರನ್ನು ನೋಡಿ, ಯಾವ ಧಾರ್ಮಿಕ ಗುರುವನ್ನು ನೋಡಿ, ಯಾವ ಸಾಮಾಜಿಕ ಗುರುವನ್ನು ನೋಡಿ, ನಾಯಕನನ್ನು ನೋಡಿ ನಮ್ಮ ಯುವಕರು, ಬೆಳೆದು ಬರುವ ತಲೆಮಾರು, ಅವರಿಗೆ ಮಾದರಿಗಳೇ ಇಲ್ಲ ಇವತ್ತು ಸಮಾಜದಲ್ಲಿ. ಅಂದ್ರೆ ಜನಪ್ರತಿನಿಧಿಗಳಾಡುವ ಭಾಷೆಗಳನ್ನೆಲ್ಲ ನಾವು ನೋಡ್ತಾ ಇದ್ದೇವಲ್ಲ, ಕಡಿಯುವುದು, ಬಡಿಯುವುದು, ಕೊಲ್ಲುವುದು, ಅಸೆಂಬ್ಲಿಯಲ್ಲೂ ಅದೇ ಹಾಗೆ ಮಾತಾಡ್ತಾರೆ. ಹಾಗೆ ಇದನ್ನ ಇದನ್ನೆಲ್ಲ ಕೇಳಿ ಬೆಳೆಯುವಂತಹ ಒಂದು ತಲೆಮಾರು ಮತ್ತೆ ಹೇಗೆ ಬೆಳಿಬೇಕು? ನಮ್ಮ ದೇಶದಲ್ಲಿ ಒಬ್ಬ ಒಬ್ಬ ಕ್ರಿಮಿನಲ್ಗೆ ಗಲ್ಲು ಶಿಕ್ಷೆ ವಿಧಿಸಲಾಗ್ತದೆ. ನಡೆದ ಘಟನೆ ನಮ್ಮ ದೇಶದಲ್ಲಿ, ಒಬ್ಬ ಕ್ರಿಮಿನಲ್ ಆ ತಾತನಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ನಾಳೆ ಗಲ್ಲಿಗೆ ಏರಿಸುವುದಾದರೆ ಒಂದು ದಿವಸ ಮುಂಚೆ ಅವನೊಂದಿಗೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಗುತ್ತದೆ. ನಿಯಮ ಅದು.
ಹಾಗೆ ಈ ಅಪರಾಧಿಯೊಂದಿಗೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಯ್ತು. ಆ ಕ್ರಿಮಿನಲ್ ಹೇಳಿದ, ನಾನು ನನ್ನ ಅಮ್ಮನನ್ನು ಭೇಟಿಯಾಗ್ಬೇಕು, ನನ್ನ ಕೊನೆಯ ಆಸೆ ಅದು. ಹಾಗೆ ಜೈಲಧಿಕಾರಿಗಳು ಅಮ್ಮನನ್ನು ಭೇಟಿಯಾಗುವ ಅವಕಾಶ ಕಲ್ಪಿಸಿಕೊಡ್ತಾರೆ ಜೈಲಿನ ಒಂದು ಕೋಣೆಯಲ್ಲಿ. ಪೊಲೀಸ್ ಜೈಲಧಿಕಾರಿಗಳೆಲ್ಲ ತಮ್ಮಷ್ಟಕ್ಕೆ ಇದ್ರು. ಯಾಕೆಂದರೆ ನಾಳೆ ಗಲ್ಲಿಗೇರುವ ಮಗ ಮತ್ತು ಅಮ್ಮ ಕೊನೆಯ ಭೇಟಿ ಅದು. ಜಗತ್ತಿನ ಯಾವ ಭಾಷೆಗಳಲ್ಲೂ ವರ್ಣಿಸಲು ಸಾಧ್ಯ ಇಲ್ಲದ ಭಾವನಾತ್ಮಕವಾದಂತಹ ಭೇಟಿ ಅದು. ಆದ್ದರಿಂದ ಆಫೀಸರ್ಸ್ಗಳೆಲ್ಲ ಅವರ ಪಾಡಿಗೆ ಇದ್ದಾರೆ. ಅಮ್ಮನನ್ನು ಮತ್ತು ಮಗನನ್ನು ಒಂದು ರೂಮಿನಲ್ಲಿ ಇರಿಸಲಾಗಿದೆ. ಸ್ವಲ್ಪ ಸಮಯ, ಸ್ವಲ್ಪ ಟೈಮಿನ ನಂತರ ಆ ರೂಮಿನಿಂದ ಚೀರಾಟ, ಅಟ್ಟಹಾಸ ಕೇಳಿಸ್ತಾ ಇದೆ. ನಡೆದ ಘಟನೆ ಇದು, ನನ್ನ ಕತೆ ಹೇಳ್ತಾ ಇರುವುದಲ್ಲ. ಹಾಗೆ ಜೈಲಧಿಕಾರಿಗಳೆಲ್ಲ ಹೋಗಿ ನೋಡುವಾಗ ಈ ಮಗ, ನಾಳೆ ಗಲ್ಲಿಗೇರಲಿಕ್ಕಿರುವ ಮಗ, ತನ್ನ ಅಮ್ಮನನ್ನು ಬಿಗಿಯಾಗಿ ಹಿಡಿದು ಕಿವಿಯನ್ನು ಕಚ್ಚಿ ತುಂಡರಿಸಿ ಅವಳ ಕಿವಿಯಿಂದ ರಕ್ತ ಧಾರಾಕಾರವಾಗಿ ಹರಿಯುತ್ತಾ ಇದೆ. ಮತ್ತು ಕೂಡ ತನ್ನ ಅಮ್ಮನ ಮೇಲೆ ದಾಳಿ ಮಾಡುವ ಪ್ರಯತ್ನದಲ್ಲಿದ್ದಾನೆ ಆ ಮಗ, ಆ ಕ್ರಿಮಿನಲ್. ಪೊಲೀಸರೆಲ್ಲ ಹೋಗಿ ಇಬ್ಬರನ್ನು ಬೇರ್ಪಡಿಸ್ತಾರೆ. ಆ ಕ್ರಿಮಿನಲ್ ಹೇಳಿದ, ನಾನು ಕ್ರಿಮಿನಲ್ ಆಗಲಿಕ್ಕೆ ಕಾರಣ ನನ್ನ ಅಮ್ಮ ಅಂತ ಹೇಳಿದ. ಈ ಅಮ್ಮ ಸಣ್ಣ ಪ್ರಾಯದಲ್ಲಿ ಸಣ್ಣ ಸಣ್ಣ ಕಳ್ಳತನ ಮಾಡ್ತಾ ಇದ್ದೆ, ಅದು ತಪ್ಪು ಮಗನೇ ಅಂತ ನನ್ನ ಅಮ್ಮ ಹೇಳಿರ್ಲಿಲ್ಲ. ಹಾಗೆ ಸಣ್ಣ ಸಣ್ಣ ಪುಂಡಾಟಿಕೆ ಗಲಾಟೆ ಮಾಡ್ತಾ ಇದ್ದೆ, ಮಗನೇ ಅದು ಮಾಡಬೇಡ, ಅದು ತಪ್ಪು ಅಂತ ನನ್ನ ಅಮ್ಮ ಹೇಳಿರ್ಲಿಲ್ಲ. ಹಾಗೆ ಸಣ್ಣ ಸಣ್ಣ ಕಳ್ಳತನ ಮಾಡಿ ಸಣ್ಣ ಸಣ್ಣ ಪುಂಡಾಟಿಕೆ ನಡೆಸಿ ಬೆಳೆದು ನಾನು ದೊಡ್ಡವನಾಗಿ ದೊಡ್ಡ ಕ್ರಿಮಿನಲ್ ಆದೆ, ದೊಡ್ಡ ಕೊಲೆಗಾರನಾದೆ. ಇವತ್ತು ನಾನು ಗಲ್ಲಿಗೇರಲಿರುವಂತಹ ಅಪರಾಧಿ, ನನ್ನನ್ನು ಅಪರಾಧಿಯನ್ನಾಗಿ ಮಾಡಿದ್ದು ಈ ಅಮ್ಮ ಅಂತ ಹೇಳಿದ ಅಂತ. ಸಹೋದರ, ನಾನು ಹೇಳ್ತಾ ಇರುವುದು, ನಾವೆಲ್ಲ ಯುವಕರಿಗೆ ಒಳ್ಳೆಯದನ್ನೆಲ್ಲ ತೋರಿಸಿಕೊಡ್ತಾ ಇಲ್ಲ. ನಮ್ಮ ಮಕ್ಕಳಿಗೆ, ಬೆಳೆದು ಬರುವ ತಲೆಮಾರಿಗೆ ಒಳ್ಳೆಯ ಅನುಭವಗಳು ಸಿಗುವಂತಾಗಬೇಕು. ಒಳ್ಳೆಯ ಅನುಭವಗಳು ಸಿಗುವುದಿಲ್ಲ ಎಂದಾದರೆ ಖಂಡಿತ ನಾಳೆಯ ತಲೆಮಾರು ಇದಕ್ಕಿಂತ ಕೆಟ್ಟ ತಲೆಮಾರಾಗ್ತದೆ. ಆದ್ದರಿಂದ ಸದ್ಭಾವನಾ ವೇದಿಕೆಯ ಮೂಲಕ ನಾವು ಬಯಸೋದು ಒಳ್ಳೆಯ ಮಾದರಿಗಳನ್ನು ನಾವು ಸಮಾಜಕ್ಕೆ ತೋರಿಸಬೇಕು. ಜನರನ್ನು ಪ್ರೀತಿಸಲಿಕ್ಕೆ ಹೇಳುವ, ಜನರನ್ನು ಗೌರವಿಸಬೇಕು ಎಂದು ಕಲಿಸಿಕೊಡುವ. ನಿಮ್ಮ ಧರ್ಮ, ಜಾತಿ ಅದೆಲ್ಲ ಯಾವುದೇ ಇರಲಿ, ಈ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಗೌರವ ಇದೆ. ಕುರ್ಆನ್ನಲ್ಲಿ ವಲಕದ್ ಕರ್ರಮ್ನಾ ಬನಿ ಆದಮ್ ಅಂತ ಹೇಳಲಾಗಿದೆ. ಈ ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮನುಷ್ಯನನ್ನು ದೇವ ಗೌರವಿಸಿದ್ದಾನೆ ಅಂತ ದೇವ ಹೇಳುವುದು. ನಿಮ್ಮನ್ನು ದೇವರು ಗೌರವಿಸುವುದಾದರೆ ಮನುಷ್ಯ ಮನುಷ್ಯರನ್ನು ಗೌರವಿಸಬೇಕಾದದ್ದು ನಿಮ್ಮ ಬಹಳ ದೊಡ್ಡ ಹೊಣೆಗಾರಿಕೆ. ಹಾಗೆ ಮನುಷ್ಯ ಮನುಷ್ಯನನ್ನು ಗೌರವಿಸುವ, ಮನುಷ್ಯ ಮನುಷ್ಯರನ್ನು ಪ್ರೀತಿಸುವ, ಸಂಶಯಗಳಿಂದ ಮುಕ್ತವಾದ ಸಮಾಜ ನಿರ್ಮಾಣ ಆಗಬೇಕು. ನಾವೆಲ್ಲ ಇವತ್ತು ನಮ್ಮ ಸ್ಥಿತಿ ಹೇಗಿದೆ ಅಂದ್ರೆ, ಈ ಮಂಗನನ್ನು ಕುಣಿಸುವವರು ಇರ್ತಾರೆ ಸಮಾಜದಲ್ಲಿ. ಈ ಕಡೆ ಎಲ್ಲ ಇದ್ದಾರೆ ನನಗೆ ಗೊತ್ತಿಲ್ಲ, ಈಗೆಲ್ಲ ಕಡಿಮೆ ಆಗಿದೆ. ಒಂದು ಮಂಗನನ್ನು ಅದರ ಕುತ್ತಿಗೆಗೆ ಒಂದು ದಾರ ಹಾಕಿ ಅದನ್ನು ಎಳ್ಕೊಂಡು ಹೋಗ್ತಾರೆ. ಆ ಮಂಗ ಅದರ ಅದಕ್ಕೆ ಒಬ್ಬ ಮಾಲೀಕ ಇರ್ತಾನೆ. ಅದು ಇವ ಕುಣಿಲಿಕ್ಕೆ ಹೇಳಿದ್ರೆ ಅದು ಕುಣಿಯುತ್ತದೆ, ಇವ ನಡೀಲಿಕ್ಕೆ ಹೇಳಿದ್ರೆ ಅದು ನಡೆಯುತ್ತದೆ, ಇವ ನಿಲ್ಲಿಕ್ಕೆ ಹೇಳಿದ್ರೆ ಅದು ನಿಲ್ತದೆ. ನಿಜವಾಗಿ ನೋಡಿ, ಈ ಮಂಗ ಅಂತ ಒಂದು ಪ್ರಾಣಿ ಇದೆಯಲ್ಲ, ಅದು ಬಹಳ ಧೈರ್ಯಶಾಲಿ ಪ್ರಾಣಿ. ಅದು ತೀವ್ರ ತುಂಟತನ ಇರುವ ಬಹಳ ಧೈರ್ಯಶಾಲಿ ಪ್ರಾಣಿ ಮಂಗ ಎಂಬುದು. ಅದು ಎಲ್ಲಿಯಾದ್ರೂ ಹುಲಿ ಇದ್ದರೆ ಅದರ ಮೇಲೂ ಹೋಗಿ ಮಲಗಿ ಎಲ್ಲಿಯ ಹೇಗೋ ತಪ್ಪಿಸಿಕೊಂಡು ಓಡುತ್ತದೆ. ಸಿಂಹ ಇದ್ರೆ ಅದರ ಮೇಲೂ ಹೋಗಿ ಕೂತುಕೊಂಡು ಅದಲ್ಲಿಂದ ಹಾರಿ ಹೋಗ್ತದೆ. ಅದು ಪಟ್ಟಣಕ್ಕೂ ಬರ್ತದೆ, ನೀವು ಮನುಷ್ಯರಿದ್ದ ಕಡೆಗೂ ಅದು ಬರ್ತದೆ. ಅಂದ್ರೆ ಅಷ್ಟು ಧೈರ್ಯ ಇರುವಂತಹ ಒಂದು ಪ್ರಾಣಿ ಮಂಗ ಎಂಬುದು. ಬಹಳ ವಿಪರೀತ ತುಂಟಾಟಿಕೆ ಇರುವ, ಬಹಳ ಧೈರ್ಯ ಇರುವ ಪ್ರಾಣಿ ಮಂಗ. ಆದರೆ ಈ ಕುಣಿಸುವವ ಇದ್ದಾನಲ್ಲ, ಅವ ಅದರ ಕುತ್ತಿಗೆಗೆ ಹಗ್ಗ ಹಾಕದಿದ್ರೂ ಅದು ಓಡಿ ಹೋಗುದಿಲ್ಲ, ಅದು ಅದರ ಅದರ ಪಾಲಿಗೆ ಇರ್ತದೆ. ಯಾಕೆಂದ್ರೆ ಇವ ಈ ಮಂಗ ತಿಳಿದುಕೊಂಡಿದೆ, ಇವ ನನಗೆ ಅನ್ನ ಕೊಡುವವ, ಇವ ನನ್ನ ರಕ್ಷಣೆ ಮಾಡುವವ, ಇವ ಇಲ್ಲದಿದ್ದರೆ ನನಗೆ ರಕ್ಷಣೆ ಇಲ್ಲ, ಆದ್ದರಿಂದ ಇವ ಹೇಳಿದಂತೆ ನಾನು ಕುಳಿಯ ಕುಣಿಯಬೇಕು ಎಂದು ಆ ಮಂಗನನ್ನು ನಂಬಿಸುವಲ್ಲಿ ಆ ಕುಣಿಸುವವ ಯಶಸ್ವಿಯಾಗಿದ್ದಾನೆ. ಅದೇ ರೀತಿ ನಮ್ಮನ್ನು ಕೆಲವರು ಕುಣಿಸ್ತಾ ಇದ್ದಾರೆ. ನಾವೆಲ್ಲ ಧೈರ್ಯಶಾಲಿಗಳು, ಸಹಜವಾಗಿ ನಾವೆಲ್ಲರೊಂದಿಗೆ ಬೆರೆಯುವ. ಒಬ್ಬ ಮುಸ್ಲಿಮನಿಗೆ ಹಿಂದೂವಿನ ಮನೆಗೆ ಹೋಗ್ಲಿಕ್ಕೆ ಯಾವ ಭಯವೂ ಇಲ್ಲಲ್ಲ, ಅಥವಾ ಒಬ್ಬ ಹಿಂದುವಿಗೆ ಒಬ್ಬ ಮುಸ್ಲಿಮನ ಮನೆಗೆ ಹೋಗ್ಲಿಕ್ಕೆ ಊಟ ಮಾಡ್ಲಿಕ್ಕೆ ಯಾವ ಭಯವೂ ಇಲ್ಲ. ನಮ್ಮ ನಮ್ಮ ಒರಿಜಿನಾಲಿಟಿ ಅದು, ನಮ್ಮ ನೇಚರ್ ಅದು, ಸಹಜವಾದಂತಹ ಒಂದು ಪ್ರಕ್ರಿಯೆ. ಹಿಂದೂಗಳು ಮುಸ್ಲಿಮರೊಂದಿಗೆ ಬೆರೆಯುವುದು, ಮುಸ್ಲಿಮರು ಹಿಂದೂಗಳೊಂದಿಗೆ ಬೆರೆಯುವುದು, ಪರಸ್ಪರ ಭೇಟಿ ಕೊಡುವುದು, ಮನೆಗೆ ಹೋಗುವುದು, ಊಟ ಮಾಡುವುದು, ಇದೆಲ್ಲ ಸಹಜವಾದ ಕೆಲವು ಪ್ರಕ್ರಿಯೆಗಳು. ಆ ಧೈರ್ಯ, ಆತ್ಮವಿಶ್ವಾಸ ಎಲ್ಲ ನಮಗೆ ಇತ್ತು. ಆದ್ರೆ ಇವತ್ತು ನಮ್ಮನ್ನು ಕೆಲವರು ಕುಣಿಸ್ತಾ ಇದ್ದಾರೆ. ಅವರ ಜೊತೆ ಮಾತಾಡಿದ್ರೆ ಅಪಾಯ, ಅಥವಾ ಇವರು ನಮ್ಮ ರಕ್ಷಣೆ ಮಾಡ್ತಾರೆ, ಇವರು ಹೇಳಿದ ಹಾಗೆ ನಾವು ಕೇಳಬೇಕು ಅಂತ ನಮ್ಮನ್ನು ನಂಬಿಸುವಲ್ಲಿ ಯಾರೋ ಕೆಲವರು ವಿಜಯಿಗಳಾಗ್ತಾ ಇದ್ದಾರೆ, ಯಾರೋ ಕೆಲವರು ಯಶಸ್ಸನ್ನು ಸಾಧಿಸ್ತಾ ಇದ್ದಾರೆ. ಹಾಗೆ ನಾವು ಕುಣಿತಾ ಇದ್ದೇವೆ, ಯಾರೋ ಕುಣಿಸ್ತಾ ಇದ್ದಾರೆ, ನಾವು ಕುಣಿತಾ ಇದ್ದೇವೆ. ಒಬ್ಬ ಹೇಳಿದಂತೆ ಮುಸ್ಲಿಮರು ಭಯಂಕರ ಕೆಟ್ಟವರು ಅಂತ. ಅದಕ್ಕೆ ಪ್ರಶ್ನೆಗೆ ಹೇಳಿದ್ರೆ ಅಂತಲ್ಲ, ನಿಮಗೆ ಯಾರಾದ್ರೂ ಫ್ರೆಂಡ್ಸ್ಗಳಿದ್ದಾರಾ? ಮುಸ್ಲಿಮ್ಸ್ ಫ್ರೆಂಡ್ಸ್ಗಳಿದ್ದಾರೆ, ಅವರೆಲ್ಲ ತುಂಬಾ ಒಳ್ಳೆಯವರು. ಆ ನೆರೆಕೆರೆಯವರು ಯಾರಾದ್ರೂ ಇದ್ದಾರಾ ಮುಸ್ಲಿಮ್ಸ್? ಒಬ್ಬ ನಮ್ಮ ಕಷ್ಟಕ್ಕೆ ಓಡಿ ಬರುವವರೇ ಅವರು ಬಹಳ ಒಳ್ಳೆಯವರು. ಮತ್ತೆ ಕೆಟ್ಟವರು ಅಂದ್ರೆ ಯಾರು? ಅದು ಟಿವಿಯಲ್ಲೆಲ್ಲ ಬರ್ತದೆ ಅಲ್ಲ ಅಂತ ಅವರು ಟಿವಿಯಲ್ಲಿ ತೋರಿಸ್ತಾ ಇದ್ದಾರೆ ಇವರು ಕೆಟ್ಟವರ ಅಂತ. ಇದು ಮುಸ್ಲಿಮರ ಪರಿಸ್ಥಿತಿ ಹಾಗೆ. ಹಿಂದೂಗಳ ಅಂದ್ರೆ ಭಯಂಕರ ಅಂತ ಹೇಳುವವರಿದ್ದಾರೆ. ಅಲ್ಲ, ನಿನಗೆ ಹಿಂದೂ ಫ್ರೆಂಡ್ಸ್ಗಳಿದ್ದಾರಾ ಅಂತ ಕೇಳಿದ್ರೆ ಅವರು ತುಂಬಾ ಒಳ್ಳೆಯವರು, ಬಹಳ ಒಳ್ಳೆಯವರು.
ಅಲ್ಲ, ನಿಮಗೆ ಹಿಂದೂ ನೆರೆಕೆರೆಯವರಿದ್ದಾರೆ ಅಂತ ಕೇಳಿದ್ರೆ, ಓಹ್, ಅವರ ಅವರಷ್ಟು ಒಳ್ಳೆಯ ಮನುಷ್ಯರು ಬೇರೆ ಯಾರೂ ಇಲ್ಲ ಸಮಾಜದಲ್ಲಿ ಅಂತ. ಮತ್ತೆ ಕೆಟ್ಟವರು, ಕೆಟ್ಟವರದ್ದು ಕೆಲವರೆಲ್ಲ ಹೇಳಿಕೊಟ್ಟಿದ್ದಾರೆ, ಅದು ಕೆಲವು ಸಂಘಟನೆಗಳ, ಕೆಲವು ಸೋಷಿಯಲ್ ಮೀಡಿಯಾಗಳ ಯಾರು ಹೇಳಿಕೊಟ್ಟಿರ್ತಾರೆ ಇವರು ಹೀಗೆ ಹೀಗೆ ಅಂತ. ಅಂದ್ರೆ ನಾನು ಹೇಳ್ತಾ ಇರುವುದು, ನಮ್ಮನ್ನು ಹೀಗೆ ಮಂಗನನ್ನು ಕುಣಿಸಿದ ಹಾಗೆ ಕುಣಿಸುವಲ್ಲಿ ನಾವು ನಮ್ಮ ಒರಿಜಿನಾಲಿಟಿಯನ್ನು ಬಿಟ್ಟು, ನಮ್ಮ ಸಹಜವಾದ ಸ್ವಭಾವ ಯಾವುದಿದೆ ಅದನ್ನು ಬಿಟ್ಟು, ನಮ್ಮ ಸಹಜವಾದ ಧೈರ್ಯವನ್ನು ಕೂಡ ಬಿಟ್ಟು ಯಾರದೋ ತಾಳಕ್ಕೆ ತಕ್ಕ ಹಾಗೆ ನಾವು ಕುಣಿತಾ ಇದ್ದೇವೆ. ಆದ್ದರಿಂದ ಇದು ಬಹಳ ಅಪಾಯಕಾರಿ ಧೋರಣೆ, ಇದು ಬಹಳ ಅಪಾಯಕಾರಿ ಸಮಾಜ ಇದು. ಆದ್ದರಿಂದ ನಾವು ವಾಸ್ತವಿಕತೆ ಏನು ಅಂತ ತಿಳಿಯುವ ಪ್ರಯತ್ನ ನಡೆಸಬೇಕು. ಸುಳ್ಳುಗಳ ಸಮಾಜ ನಮ್ಮದು. ಸುಳ್ಳು ವಿಪರೀತವಾಗಿ ವಿಜೃಂಭಿಸ್ತಾ ಇದೆ. ಸುಳ್ಳುಗಳಿಂದಲೇ ಎಲ್ಲವನ್ನು ಸಾಧಿಸಲಾಗ್ತಾ ಇದೆ ಸಮಾಜದಲ್ಲಿ. ನಮಗೆ ಈ ಇಷ್ಟು ದೊಡ್ಡ ಸುಳ್ಳನ್ನು ಪ್ರತಿರೋಧಿಸಲಿಕ್ಕೆ ನಮಗೆ ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಸುಳ್ಳನ್ನು ಗೆಲ್ಲಿಸುವುದಕ್ಕಾಗಿ, ಸುಳ್ಳನ್ನು ಪ್ರಚಾರ ಮಾಡುವುದಕ್ಕಾಗಿ ಬಿಲಿಯನ್ ಗಟ್ಟಲೆ ಡಾಲರ್ ಖರ್ಚು ಮಾಡಲಾಗುತ್ತಾ ಇದೆ. ಇದು ಸಣ್ಣ ಸಣ್ಣ ವಿಷಯ ಏನಲ್ಲ. ಸುಳ್ಳಿನ ಮೂಲಕ ಒಂದು ಸಾಮ್ರಾಜ್ಯವನ್ನು ನಿರ್ಮಿಸುವುದಕ್ಕಾಗಿ ಕೋಟಿಗಟ್ಟಲೆ ಡಾಲರ್ ಖರ್ಚಾಗ್ತಾ ಇದೆ ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲೂ. ಆದ್ದರಿಂದ ಆ ಸುಳ್ಳನ್ನು ಪ್ರತಿಭಟಿಸಲಿಕ್ಕೆ ನಮಗೆ ಖಂಡಿತ ಸಾಮರ್ಥ್ಯ ಇಲ್ಲ. ಆದರೆ ನಮಗೊಂದು ಸಾಧ್ಯ ಇದೆ, ಅದೇನೆಂದ್ರೆ ನಮ್ಮ ನಮ್ಮ ಪ್ರದೇಶಗಳಲ್ಲಿ ನಾವೆಲ್ಲ ಪರಿಚಿತರು. ನಾವು ಯಾರು ಅಪರಿಚಿತರು ಅಂತ ಒಂದು ಊರಿನಲ್ಲಿ ಯಾರು ಇರುವುದಿಲ್ಲ, ನಾವೆಲ್ಲ ಪರಿಚಿತರು ಪರಸ್ಪರ. ಎಲ್ಲರ ಕಷ್ಟ, ಎಲ್ಲರ ಸುಖ ಎಲ್ಲ ನಾವು ತಿಳಿದವರು. ಆದ್ದರಿಂದ ನಮ್ಮ ಮಧ್ಯೆ ನಾವು ಪರಸ್ಪರ ಬೆರೆಯುವ, ನಾವು ಒಟ್ಟಿಗೆ ಕೂತುಕೊಳ್ಳುವ, ನಾವು ಪರಸ್ಪರ ಮಾತಾಡುವ ಒಂದು ವಾತಾವರಣ ಇರುವುದಾದರೆ ಈ ಸುಳ್ಳುಗಳನ್ನು ಸೋಲಿಸಲಿಕ್ಕೆ ಇರುವ ಏಕೈಕ ದಾರಿ ಅದು. ಅದರ ಹೊರತಾಗಿ ನಿಮಗೆ ಬೇರೆ ಯಾವ ದಾರಿಗಳು ಇಲ್ಲ. ಸುಳ್ಳು ಹೇಳುವವರೊಂದಿಗೆ ಕಾಂಪೀಟ್ ಮಾಡ್ಲಿಕ್ಕೆ, ಸ್ಪರ್ಧೆ ಮಾಡ್ಲಿಕ್ಕೆ ನಿಮಗೆ ಸಾಧ್ಯವೇ ಇಲ್ಲ. ಅಷ್ಟು ವಿಶಾಲವಾದಂತಹ ಒಂದು ಒಂದು ಸಾಮ್ರಾಜ್ಯ ಅದು, ಅದೊಂದು ಒಂದು ಮಾಫಿಯಾ ಅದು. ಆದ್ದರಿಂದ ಸದ್ಭಾವನಾ ವೇದಿಕೆಯ ಮೂಲಕ ನಾವು ನಮ್ಮ ನಮ್ಮ ಪ್ರದೇಶಗಳಲ್ಲಿ ಈ ಸುಳ್ಳುಗಳೊಂದಿಗೆ ಹೋರಾಡುವ ಅಥವಾ ಈ ಸುಳ್ಳುಗಳನ್ನು ಅರ್ಥ ಮಾಡುವ, ವಾಸ್ತವಿಕತೆಯನ್ನು ಜನರಿಗೆ ತಿಳಿಸಿ, ಅದಕ್ಕಾಗಿ ನಾವು ನಮ್ಮ ನಮ್ಮ ಊರುಗಳಲ್ಲಿ ಅವೆಲ್ಲ ಕೂತ್ಕೊಳ್ಳೋಣ. ಒಬ್ಬರು ಹೇಳಿದ್ರಲ್ಲ, ಒಬ್ಬ ಬುದ್ಧಿವಂತ ಹೇಳಿದ, ನೀವು ಒಂದು ಟೇಬಲ್ ಮತ್ತೆ ಎರಡು ಚೇರ್ ಇದ್ರೆ ಎಷ್ಟೋ ಸಮಸ್ಯೆ ಪರಿಹಾರ ಆಗ್ತದೆ ಅಂತ. ಒಂದು ಟೇಬಲ್ ಮತ್ತೆ ಎರಡು ಚೇರ್ ಇದ್ರೆ ಎಷ್ಟೋ ಸಮಸ್ಯೆಯನ್ನು ಮುಗಿಸಬಹುದು ನಿಮಗೆ. ಅಂದ್ರೆ ಕೂತುಕೊಂಡು ಮಾತಾಡುವ ಅಭ್ಯಾಸ ಇದ್ರೆ, ನಿಮಗೆ ಸ್ವಲ್ಪ ಮುಖ ನೋಡಿ ಮಾತಾಡುವ ಅಭ್ಯಾಸ ನಿಮಗೆ ಇರುವುದಾದರೆ ಎಷ್ಟೋ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಸಾಧ್ಯ ಇದೆ ಅಂತ. ಆದ್ದರಿಂದ ನಮ್ಮ ಇವತ್ತಿನ ಸಮಸ್ಯೆ ಆಗ ನಾವು ಕೂತ್ಕೊಳ್ಳುವುದಿಲ್ಲ, ಮಾತಾಡುವುದಿಲ್ಲ. ಯಾವುದೋ ಕಮ್ಯುನಿಕೇಶನ್ನ ಕಾಲ ಇದು. ಆದರೆ ಒಂದು ಭಯಂಕರ ಅಪರಿಚಿತತೆ, ತಪ್ಪು ಕಲ್ಪನೆಗಳು, ಯಾವುದೋ ರೀತಿಯ ನಿಗೂಢತೆ, ಕಮ್ಯುನಿಕೇಶನ್ ಅನ್ನು ನಾವು ನಮ್ಮನ್ನು ಬೇರ್ಪಡಿಸುವ ಮಾಧ್ಯಮವನ್ನಾಗಿ ಮಾಡಿಬಿಟ್ಟಿದ್ದೇವೆ. ಕಮ್ಯುನಿಕೇಶನ್ ಬೆಳೆದಷ್ಟು ನಾವು ಹತ್ತಿರ ಆಗಬೇಕಿತ್ತು, ನಿಕಟರಾಗಬೇಕಿತ್ತು. ಆದರೆ ಕಮ್ಯುನಿಕೇಶನ್ ಬೆಳೆದಷ್ಟು ನಾವು ಮತ್ತಷ್ಟು ದೂರ ಆಗ್ತಾ ಇದ್ದೇವೆ. ಕಮ್ಯುನಿಕೇಶನ್ ಅನ್ನು ಕೂಡ ನಾವು ಬೇರ್ಪಡಿಸುವ ಮಾಧ್ಯಮವನ್ನಾಗಿ ಮಾರ್ಪಡಿಸಿದ್ದೇವೆ. ಇಂತಹ ಸಮಾಜ ಇದು ಹೀಗೆ ಮುಂದೆ ಸಾಗುವುದಾದರೆ ನಾಳೆ ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲದ ಒಂದು ಪರಿಸ್ಥಿತಿ ಖಂಡಿತ ಬರ್ತದೆ. ಆದ್ದರಿಂದ ನಾವು ಇಂತಹ ವೇದಿಕೆಗಳನ್ನು ಬಲಪಡಿಸಬೇಕಾದ ಅಗತ್ಯ ಇದೆ. ನಮ್ಮ ನಮ್ಮ ಪ್ರದೇಶಗಳಲ್ಲಿ ಒಟ್ಟಿಗೆ ಕೆಲವು ಕಾರ್ಯಕ್ರಮಗಳನ್ನೆಲ್ಲ ಆಯೋಜಿಸುವುದು, ಒಟ್ಟಿಗೆ ನಮ್ಮ ಹಬ್ಬದ ಸಂಭ್ರಮಗಳನ್ನೆಲ್ಲ ಹಂಚಿಕೊಳ್ಳುವುದು, ಒಟ್ಟಿಗೆ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸುವುದು, ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನು ಗುರುತಿಸುವುದು, ಅವರನ್ನು ಸನ್ಮಾನಿಸುವುದು, ಹೀಗೆ ವಿವಿಧ ಕಾರ್ಯಕ್ರಮಗಳ ಮೂಲಕ ನಾವೆಲ್ಲ ಮತ್ತೆ ಮತ್ತೆ ಕುಳಿತುಕೊಳ್ಳುವ ಮೂಲಕ ಮತ್ತೆ ಮತ್ತೆ ನಾವು ಮುಕ್ತವಾಗಿ ಮಾತಾಡ, ಯಾವಾಗಲೂ ಬಹಳ ಮುಕ್ತವಾಗಿ ಮಾತಾಡಬೇಕು. ನಾವು ಏನಿದೆಯೋ ಅದನ್ನು ಮಾತಾಡಬೇಕು. ಹಾಗಾದ್ರೆ ಮಾತ್ರ ಸಮಸ್ಯೆಗಳನ್ನೆಲ್ಲ ಪರಿಹರಿಸಲಿಕ್ಕೆ. ಸುಮ್ಮನೆ ಸ್ಟೇಜ್ನಲ್ಲಿ ಮಾತಾಡುವುದರಿಂದ ಸಮಸ್ಯೆ ಪರಿಹಾರ ಆಗುವುದಿಲ್ಲ. ನಾವೆಲ್ಲ ಬಹಳ ಮುಕ್ತವಾಗಿ, ಬಹಳ ಪ್ರಾಮಾಣಿಕವಾಗಿ ಮಾತಾಡ್ಲಿಕ್ಕೆ ಆರಂಭಿಸಿದ್ರೆ ಎಲ್ಲಾ ಸುಳ್ಳುಗಳನ್ನು ನಮಗೆ ಸೋಲಿಸಲಿಕ್ಕೆ ಖಂಡಿತ ಸಾಧ್ಯ ಇದೆ. ಯಾರು ಬೇರ್ಪಡಿಸಲಿಕ್ಕೆ ಪ್ರಯತ್ನ ಪಡ್ತಾರೋ, ಯಾರು ವಿಭಜಿಸಲಿಕ್ಕೆ ಪ್ರಯತ್ನ ಪಡ್ತಾರೋ ಅವರನ್ನು ಖಂಡಿತ ಸೋಲಿಸಬಹುದು. ಆದ್ದರಿಂದ ನಾನು ನಿಮ್ಮೊಂದಿಗೆ ವಿನಂತಿ ಏನೆಂದರೆ, ನಮ್ಮ ಈ ವೇದಿಕೆಯನ್ನು ಇನ್ನಷ್ಟು ಬಲಪಡಿಸಬೇಕು. ಅಧ್ಯಕ್ಷರು ಹೇಳಿದ್ರು ಯುವಕರು ಬರ್ತಾ ಇಲ್ಲ ಅಂತ. ಯುವಕರನ್ನು ಆಕರ್ಷಿಸುವಂತಹ ಕಾರ್ಯಕ್ರಮಗಳನ್ನೆಲ್ಲ ಸರಿ, ಯುವಕರು ಇವತ್ತು ಅವರದೇ ಜಗತ್ತಿನಲ್ಲಿದ್ದಾರೆ, ಅದು ಬೇರೆ ವಿಷಯ. ಆದ್ರೂ ಕೂಡ ಯುವಕರಿಗೆ ಆಕರ್ಷಣೀಯವಾದ ಕಾರ್ಯಕ್ರಮಗಳ ಮೂಲಕ ಯುವಕರನ್ನು ಆಕರ್ಷಿಸುವ ಪ್ರಯತ್ನ ಮಾಡಬೇಕು. ಇನ್ನಷ್ಟು ಜನರನ್ನು ನಮ್ಮ ವೇದಿಕೆಗೆ ನಾವು ಸೇರಿಸಿಕೊಳ್ಬೇಕು. ಅದರಲ್ಲಿ ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು. ಹಾಗೆ ಈ ವೇದಿಕೆಯನ್ನು ವೈವಿಧ್ಯಮಯ ಕಾರ್ಯಕ್ರಮಗಳ ಮೂಲಕ ಈ ವೇದಿಕೆಯನ್ನು ಮತ್ತಷ್ಟು ವಿಸ್ತರಿಸಬೇಕಾಗಿದೆ, ಮತ್ತಷ್ಟು ಬಲಪಡಿಸಬೇಕಾದದ್ದು ಕಾಲದ ಬಹಳ ದೊಡ್ಡ ಬೇಡಿಕೆಯಾಗಿದೆ. ಮತ್ತು ಇವತ್ತಿನ ದಿನಗಳಲ್ಲಿ ನಾವು ಮಾಡಬಹುದಾದ ಅತಿ ದೊಡ್ಡ ದೇಶ ಪ್ರೇಮದ ಕೆಲಸ. ಆದ್ದರಿಂದ ಈ ವೇದಿಕೆಯನ್ನು ಬಲಪಡಿಸಬೇಕು ರಾಜ್ಯದ ಎಲ್ಲ ಕಡೆಗಳಲ್ಲಿ ಎಂಬ ಉದ್ದೇಶದೊಂದಿಗೆ ಇದರ ರಾಷ್ಟ್ರೀಯ ಸಂಚಾಲಕರಾದ ಪ್ರೊಫೆಸರ್ ಸಲೀಂ ಇಂಜಿನಿಯರ್ ಅವರು ಸುಮಾರು ಹನ್ನೆರಡು ದಿವಸದ ಕರ್ನಾಟಕ ಯಾತ್ರೆಯಲ್ಲಿದ್ದಾರೆ. ಅವರು ನಿನ್ನೆ ಮಂಗಳೂರಿನ ಆರಂಭವಾಗಿ ಬೀದರ್ನ ತನಕ ವಿವಿಧ ಪಟ್ಟಣಗಳಿಗೆ ಅವರು ಹೋಗ್ತಾರೆ, ಭೇಟಿ ಕೊಡ್ತಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಇದಕ್ಕೆ ನಾಯಕತ್ವವನ್ನು ಕೊಡ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ವಿವಿಧ ಧರ್ಮೀಯರ ಧರ್ಮೀಯ ಮುಖಂಡರೊಂದಿಗೆ ಬಹಳ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ಧಾರ್ಮಿಕ ಮೋರ್ಚಾದ ಮೂಲಕ ಬೇರೆ ಬೇರೆ ಧರ್ಮೀಯರೊಂದಿಗೆ ಬೆರೆತು ಸಮಾಜವನ್ನು ತಿದ್ದುವ, ಸಮಾಜಕ್ಕೆ ಬೆಳಕು ತೋರಿಸುವ ನಿಜವಾದ ಧರ್ಮ ಏನು ಎಂಬುದು. ಧರ್ಮ ಅಂದರೆ ನೆರಳು, ಧರ್ಮ ಅಂದರೆ ಸಾಂತ್ವನ, ಧರ್ಮ ಅಂದರೆ ವಿಮೋಚನೆ, ಧರ್ಮ ಅಂದರೆ ಬೆಳಕು, ಇದು ಧರ್ಮ ಅಂದ್ರೆ ಹೀಗೆ. ಹಾಗೆ ನಿಜವಾದ ಧರ್ಮದ ಸಂದೇಶಗಳನ್ನು ನಾವೆಲ್ಲ ಮೈಗೂಡಿಸಿಕೊಂಡಾಗ ಖಂಡಿತವಾಗಿಯೂ ನಾವೆಲ್ಲ ಬಹಳ ಒಳ್ಳೆಯವರಾಗ್ತೇವೆ, ಬಹಳ ಒಳ್ಳೆಯವರಾಗ್ತೇವೆ. ಈ ನಿಟ್ಟಿನಲ್ಲಿ ಅವರು ಬಹಳ ದೊಡ್ಡ ಪ್ರಯತ್ನವನ್ನು ದೇಶಾದ್ಯಂತ ಮಾಡುತ್ತಾ ಇದ್ದಾರೆ. ನಮ್ಮ ಈ ಭಟ್ಕಳಕ್ಕೆ ಭೇಟಿ ಕೊಡುವ ಮೂಲಕ ಕೂಡ ಇಲ್ಲಿನ ಜನರೊಂದಿಗೆ ಸ್ವಲ್ಪ ಚರ್ಚಿಸುವ, ಅದೇ ರೀತಿಯಲ್ಲಿ ನಮ್ಮ ಈ ವೇದಿಕೆಯನ್ನು ಇನ್ನಷ್ಟು ಬಲಪಡಿಸುವ ಉದ್ದೇಶದೊಂದಿಗೆ ಅವರು ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ನೀವು ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಬೇಕು ಎಂಬ ವಿನಂತಿಯೊಂದಿಗೆ ಈ ವೇದಿಕೆಯನ್ನು ಇನ್ನಷ್ಟು ಬಲಪಡಿಸಲಿಕ್ಕಾಗಿ ನೀವೆಲ್ಲ ಪ್ರಯತ್ನಿಸಬೇಕು ಎಂಬ ಕಳಕಳಿಯ ಕಳಕಳಿಯ ವಿನಂತಿಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ.